ಚಿಂತಾಮಣಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚಿಂತಾಮಣಿಯ ಗ್ರಾಮೀಣ ಭಾಗಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥವನ್ನು ವಿದ್ಯಾರ್ಥಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ದಲಿತ ಸಂಘಟನೆಯ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಶರ್ ಶರೀಫ್ ರವರು, ಸಂವಿಧಾನದ ಮಹತ್ವ ಮತ್ತು ಅದರ ಆಶಯಗಳನ್ನು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ. ನಾಗರಿಕರು ಸಂವಿಧಾನದ ಮಹತ್ವ ಅರಿತು ಅದರ ಆಶಯದಂತೆ ನಡೆದುಕೊಂಡರೆ ದೇಶವು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತದೆ, ಜೊತೆಗೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ ಎಂದು ಹೇಳಿದರು.
ವೇದಿಕೆ ಮೇಲೆ ಆಗಮಿಸಿದಂತ ನಡೆದಿದೆ. ತಾವೆಲ್ಲ ಇಲ್ಲಿ ಸೈಲೆಂಟ್ ಆಗಿ ಬಂದು ಈ ಟೈಮಿಗೆ ಕೊಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜಯ ಹೇಳಿದ್ದಕ್ಕೆ, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್ ತಂದ ನಮ್ಮ ಬಿ ಆರ್ ಸರ್ ಅಂಬೇಡ್ಕರ್ ಅವರಿಗೆ ನಾನು ನನ್ನ ಪರವಾಗಿಯೂ ನಿಮ್ಮ ಎಲ್ಲರ ಪರವಾಗಿಯೂ ಜೈ ಅಂಬೇಡ್ಕರ್, ಜೈ ಭಾರತ್, ಜೈ ಕರ್ನಾಟಕ ಅಂತ ಹೇಳ್ತಾ.
ಅನೇಕ ಮಹನೀಯರ ಒಂದು ಪ್ರಯತ್ನದಿಂದಾಗಿ ಭಾರತ ಸಂವಿಧಾನಕ್ಕೆ ಪೂರಕವಾಗಿ ಪ್ರೇರಣೆ ಪಡೆದು ನಮ್ಮ ಒಂದು ಸಂವಿಧಾನವನ್ನ ಜೊತೆಗೆ ಭಾರತದ ಒಂದು ಸ್ವಾತಂತ್ರ್ಯವನ್ನ ಅನೇಕ ಮಹನೀಯರ ಒಂದು ನೇತೃತ್ವದಲ್ಲಿ ಪಡೆದು ಅನಂತರ ಭಾರತದ ಪ್ರಮುಖ ಸವಾಲುಗಳಾದಂತಹ ಎರಡು ಪ್ರಮುಖ ಸವಾಲುಗಳು, ಒಂದು ರಾಷ್ಟ್ರದ ವಿಲೀನೀಕರಣ, ಅನೇ ಅನೇಕ ರಾಜ್ಯಗಳಲ್ಲಿ ಹರ ಹರಿದು ಹಂಚಿ ಹೋಗಿರುವಂತಹ ಒಂದು ಭಾರತವನ್ನು ಐಕ್ಯಪಡಿಸಿದ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾರೆ. ಹಾಗೆ ಇನ್ನೊಂದು ಪ್ರಮುಖ ಒಂದು ಸವಾಲಾಗಿ ಇಡೀ ರಾಷ್ಟ್ರಕ್ಕೆ ಒಂದು ಕಾನೂನಿನ ಚೌಕಟ್ಟು ಅವಶ್ಯಕತೆ ಇತ್ತು. ಆ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಲು ಸರ್ದಾರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ಆ ಮೂಲಕ ಸಂವಿಧಾನಕ್ಕೆ ಒಂದು ಮೆರುಗನ್ನ ನೀಡುತ್ತಾರೆ.